ಇವನ ಈ ವಿಡಿಯೋವನ್ನು ನೋಡಿ ಅಲ್ಲಿ ಕಮೆಂಟ್ಸ್ ಹಾಕಿದವರು ಬಹುತೇಕ ನಮ್ಮನೆಗೆ ಬಾ, ನಾವು ಉಳಿಸ್ಕೊಳ್ತೇವೆ ಅಂತ ಹೇಳಿದಂಥ ಮಾನವೀಯತೆ, ಹೃದಯವಂತಿಕೆ, ಔದಾರ್ಯವನ್ನು ತೋರಿದವರು ಅಖಂಡವಾಗಿ ಹಿಂದೂಗಳು. MD Sameer, AI Sameer, ಸುಳ್ಳುಗಳನ್ನೇ ಬದುಕಿದ್ರಿ, ಸುಳ್ಳುಗಳನ್ನೇ ಉಸಿರಾಡಿದ್ರಿ, ಸುಳ್ಳುಗಳನ್ನೇ ಇಟ್ಟುಕೊಂಡು ಕೋಟಿ ಕೋಟಿ ಮಿಲಿಯಗಟ್ಟಲೆ ಜನರನ್ನು ಮುಟ್ಟುವ ಪ್ರಯತ್ನ ಮಾಡಿದ್ರಿ. ಇವತ್ತು ಇಡೀ ಗದ್ಗದಿತರಾಗಿ ಮೋಸ ಹೋದೆ, ನಂಬಿದವರು ಕೈ ಕೊಟ್ಟರು, ಈ ಎಲ್ಲ ಮಾತುಗಳನ್ನಾಡ್ತಾ ನನಗೆ ಸಿಂಪತಿ ಬೇಡ, ಇನ್ಯಾಕೆ ವಿಡಿಯೋ ಮಾಡಿದ್ರಿ? ಬೆಳಗಾವಿಯಲ್ಲಿ ಧರ್ಮ ಪ್ರಚಾರಕ ವ್ಯಕ್ತಿ 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ್ನಲ್ರಿ ಮಿಸ್ಟರ್ ಸಮೀರ್, ಅದು ಹೆಣ್ಣಲ್ವಾ? ಅನನ್ಯ ಭಟ್, ಸುಜಾತಾ ಭಟ್ಟನ ಆ ಒಂದು ಕಣ್ಣೀರ ಕಥೆಯನ್ನ ಕೇಳಿ ನಾನು ಮರುಗಿದೆ, ಕರಗಿದೆ, ಆ ಕಾರಣಕ್ಕಾಗಿ ವಿಡಿಯೋ ಮಾಡಿದೆ. ಈಗ ಅದೇ ಸುಳ್ಳು ಅಂತಿದ್ದಾರೆ, ನಾನೇನು ಮಾಡಲಿ? ನೀವೇ ಮಾಡಬೇಕಾದದ್ದು, ಅದಕ್ಕೆ ಸಾಕ್ಷಿಯನ್ನು ಒದಗಿಸಬೇಕಾದವ್ರು ನೀವೇ. ಪ್ರತಿ ಒಂದು ನಕಲಿ ಅಲ್ರಿ, ಪ್ರತಿ ಒಂದು ಸುಳ್ಳಲ್ರಿ, ನಿಮ್ಮ ಇಡೀ AI ವಿಡಿಯೋವೇ ಬೋಗಸ್ಸು. ನಮಸ್ತೆ, ಬಿ ಗಣಪತಿ ಚಾನಲಿಗೆ ಸ್ವಾಗತ. ನಾನು 2-3 ದಿನದಿಂದ ಈ ಬುರುಡೆ ಸಮೀರನ ಬಗ್ಗೆ, AI ವೀರನ ಬಗ್ಗೆ ಮಾತಾಡಬೇಕು ಮಾತಾಡಬೇಕು ಅಂತ ಅನಿಸ್ತನೂ ಇತ್ತು, ಒಂದು ಕಡೆ ಬೇಡ ಅಂತ ಅನಿಸ್ತಾನೂ ಇತ್ತು. ಆದರೆ ಯಾವಾಗ ನಾನು ಬೀದಿಯಲ್ಲಿ ನಿಂತಿದ್ದೇನೆ, ಒಬ್ಬಂಟಿಯಾಗಿದ್ದೇನೆ, ಮೋಸ ಹೋದೆ ನಾನು, ನಂಬಿದವರು ನನಗೆ ಕೈ ಕೊಟ್ಟರು, ಮನೆಯಲ್ಲಿ ಕೆಮರಾದೆದುರು ವಿಡಿಯೋ ಮಾಡ್ತಿದ್ದಂಥ ಮನುಷ್ಯ ಇವತ್ತು ನಾನು ಕಾರಿನಲ್ಲಿ ಕೂತು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನನ್ನು ಯಾರೂ ನಂಬ್ತಾ ಇಲ್ಲ. MD Sameer ಅಂದರೆ ಮನೆ ಕೊಡ್ತಾ ಇಲ್ಲ. ಇದ್ದಂಥ ರಾಯಲ್ ರೆಸಿಡೆನ್ಸಿ ಎಲೆಕ್ಟ್ರಾನಿಕ್ ಸಿಟಿಯ ಹುಲ್ಲಳ್ಳಿಯ ಮನೆಯಿಂದ ಓನರ್ ನನ್ನನ್ನು ಹೊರಗಡೆ ಹಾಕಿದ್ದಾರೆ. ಪೊಲೀಸರು ಬಂದು ಮಹಜರ್ ಮಾಡಿದರು. ಆ ನಂತರ ಒಂದೊಂದೂವರೆ ತಿಂಗಳಿಂದ ಮಾಧ್ಯಮಗಳಲ್ಲಿ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ನನಗೆ ನಿಮ್ಮ ಸಿಂಪತಿ ಬೇಕಾಗಿಲ್ಲ, ಆದರೆ ಇದ್ದದ್ದನ್ನು ಇದ್ದಾಗೆ ಹೇಳಬೇಕು ಅಂತ ನಿಮ್ಮೊಟ್ಟಿಗೆ ಹೇಳ್ಕೊಳ್ತಾ ಇದ್ದೇನೆ. ಈ ಎಲ್ಲ ಮಾತುಗಳನ್ನು, ವಿಡಿಯೋವನ್ನು ನೋಡಿದಾಗ ನನಗೆ ಅನಿಸಿದ್ದು, ಇಲ್ಲ, ಈ ಬುರುಡೆ ಸಮೀರನ ಬಗ್ಗೆ ಮಾತಾಡಬೇಕು.
ಸಮೀರ್ ಇವತ್ತು ಈ ಮಾತುಗಳನ್ನು ಕೇಳಿದಾಗ ಪ್ರಾಯಶಃ ನಮ್ಮ ಮನೆಯಲ್ಲೂ ಒಂದು ರೂಮ್ ಇದ್ರೆ ಬಾ ಅಂತ ಹೇಳ್ಬೋದೇನೋ. ಹಾಗೆ ಬಾ ಅಂತ ಹೇಳುವ ಸೌಜನ್ಯ ನಮ್ಮ ಶ್ರದ್ಧಾ ಕೇಂದ್ರವನ್ನು, ನಮ್ಮ ಸನಾತನ ಧರ್ಮವನ್ನು, ಹಿಂದುತ್ವವನ್ನು ಟಾರ್ಗೆಟ್ ಮಾಡಿ AI ವಿಡಿಯೋವನ್ನು ಮಾಡಿ ಒಂದೇ ಒಂದು ರಾಗಿ ಕಾಳಿನಷ್ಟು ಸತ್ಯದ ಲೇಪನವೂ ಇಲ್ಲದೇ ಇದ್ದಂಥ ಈ AI ಸಮೀರನ ವಿಡಿಯೋದಿಂದ ಆದ ಅನಾಹುತ ಎಷ್ಟು, ಆಘಾತ ಎಷ್ಟು, ಇವೆಲ್ಲವನ್ನ ನೋಡಿಯೂ ಕೂಡ ಇವನ ಈ ವಿಡಿಯೋವನ್ನು ನೋಡಿ ಅಲ್ಲಿ ಕಮೆಂಟ್ಸ್ ಹಾಕಿದವರು ಬಹುತೇಕ ನಮ್ಮನೆಗೆ ಬಾ, ನಾವು ಉಳಿಸ್ಕೊಳ್ತೇವೆ ಅಂತ ಹೇಳಿದಂಥ ಮಾನವೀಯತೆ, ಹೃದಯವಂತಿಕೆ, ಔದಾರ್ಯವನ್ನು ತೋರಿದವರು ಅಖಂಡವಾಗಿ ಹಿಂದೂಗಳು. ಸರ್ವೇ ಜನ ಸುಖಿನೋ ಭವಂತು ನಮ್ಮ ಮಂತ್ರ ಅದು. ಯಾರ ಕೆಡಕನ್ನು ಬಯಸುವುದಿಲ್ಲ, ಯಾರನ್ನೂ ಕಾಲ್ ಕೆರೆದು ಜಗಳ ಮಾಡುವುದಿಲ್ಲ. ಧರ್ಮದ ಹೆಸರಿನಲ್ಲಿ ಇವತ್ತು ಏನು ಬೆಂಕಿ ಹಚ್ಚುತ್ತಾ ಇದ್ದಾರೆ, ಹಾಗೆ ಹಿಂಗೆ ಅಂತೆಲ್ಲ ಪ್ರವೋಕಿಂಗ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾರಲ್ಲ, ಆದರೆ ಹಿಂದುತ್ವವನ್ನು, ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ಮೈಗಂಟಿಸಿಕೊಂಡ, ಮನಸ್ಸಿಗಂಟಿಸಿಕೊಂಡ ಸಂಸ್ಕಾರವೇ ಆಗಿಸಿಕೊಂಡು ಬದುಕ್ತಾ ಇದ್ದಂಥ ಯಾವ ಹಿಂದುವೂ ಕೂಡ ಯಾರಿಗೂ ಅನ್ಯಾಯ ಮಾಡುವ, ಆಶ್ರಯ ನಿರಾಕರಿಸುವ ಈ ಥರದ ಕೆಲಸಗಳನ್ನು ಮಾಡುವುದಿಲ್ಲ. MD Sameer, AI Sameer, ಸುಳ್ಳುಗಳನ್ನೇ ಬದುಕಿದ್ರಿ, ಸುಳ್ಳುಗಳನ್ನೇ ಉಸಿರಾಡಿದ್ರಿ, ಸುಳ್ಳುಗಳನ್ನೇ ಇಟ್ಟುಕೊಂಡು ಕೋಟಿ ಕೋಟಿ ಮಿಲಿಯಗಟ್ಟಲೆ ಜನರನ್ನು ಮುಟ್ಟುವ ಪ್ರಯತ್ನ ಮಾಡಿದ್ರಿ. ತಿಮರೋಡಿಯವರು ಹೇಳಿದರು, ಮಟ್ಟಣ್ಣನವರು ಹೇಳಿದರು, ನಿಮ್ಮದೇ ಒಂದು ವಿಡಿಯೋದಲ್ಲಿ ಹೇಳ್ತೀರಿ, ನಿಮ್ಮ ಸೋರ್ಸ್ ಏನು, ಅಧ್ಯಯನ ಏನು, ಸಂಶೋಧನೆ ಏನು ಅಂತ ಕೇಳಿದ್ರೆ, ಫೀಲ್ಡ್ ವರ್ಕ್ ಮಾಡಿದ್ರಾ ಅಂತ ಕೇಳಿದರೆ ನೋ. ಮಟ್ಟಣ್ಣನವರು ತಿಮರೋಡಿಯವರ ವಿಡಿಯೋ ನೋಡ್ಬಿಟ್ರೆ 50 50 50 ವಿಡಿಯೋಗಳನ್ನು ಮಾಡುವಷ್ಟು ಕಂಟೆಂಟ್ ಸಿಗತ್ತೆ. ಕೈ ಬಿಟ್ಟವರು ಯಾರು, ಕೈ ಹಿಡ್ಕೊಂಡವ್ರು ಯಾರು, ಮೋಸ ಮಾಡಿದವರು ಯಾರು, ಮೋಸ ಹೋದವರು ಯಾರು? ಮೋಸಗಾರರನ್ನು ನಂಬಿದರೆ ಮೋಸ ಹೋಗದೆ ಇನ್ನೇನಾಗತ್ತೆ? ಸುಳ್ಳುಗಾರರನ್ನೇ ನಂಬಿ ನೀವು ಆ ಸುಳ್ಳನ್ನೇ ಸತ್ಯ ಅಂತ ಸುಜಾತ ಭಟ್ಟರ, ಅನನ್ಯ ಭಟ್ಟನ ಕೇಸಲ್ಲಿ ಏನೆಲ್ಲ ಮಾಡಿಬಿಟ್ರಿ? ಧರ್ಮಸ್ಥಳ ಹೆಗಡೆಯವರಿಗೆ ಎಂತೆಂಥ ಹೆಸರಿಟ್ರಿ, ಹಾರರ್ ಧರ್ಮಸ್ಥಳ.
ಯಾವೆಲ್ಲ ಕತೆ ಕಟ್ಟಿದ್ರಿ? AI ತಂತ್ರಜ್ಞಾನ ಗೊತ್ತಿದೆ ಅನ್ನುವ ಕಾರಣಕ್ಕಾಗಿ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನುವ ನೆಲೆಯಲ್ಲಿ ಈಗ ನನಗೆ ವಿದೇಶಿ ಫಂಡ್ ಬಂದಿಲ್ಲ, ನನ್ನ ಬ್ಯಾಂಕ್ ಖಾತೆಯನ್ನೆಲ್ಲ ಕೊಟ್ಬಿಟ್ಟಿದ್ದೇನೆ SITಗೆ, ED entry ಆಗಿದೆಯಲ್ಲ, ನೀವು ಎಲ್ಲೆಲ್ಲಿ ಇಟ್ಟಿದ್ರಿ, ಎಲ್ಲೆಲ್ಲಿಂದ ಬಂತು, ಯಾರ್ಯಾರು ಕೊಟ್ಟರು, ನಿಮ್ಮ ಹಿನ್ನೆಲೆ ಮುನ್ನೆಲೆ, ನಿಮ್ಮ ಆಳ ಎತ್ತರ ಎಲ್ಲವನ್ನ ಅದು ತನಿಖೆ ಮಾಡುತ್ತೆ. ಅದರ ನಂತರ NIA ಬರುತ್ತೆ, ಬರಲೇಬೇಕು. ಯಾಕೆಂದರೆ SIT ತನಿಖೆಯ ಈ ಒಂದು 5-6 ದಿನದ ನಿಧಾನಗತಿ, ಆಮೇಲೆ ನಿಮ್ಮ ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿಪಂಜರದ ರಾಶಿಯೇ ಇದೆ ಅಂತ ಹೇಳಿದಂಥ ವಿಠ್ಠಲ್ ರಾವು ಇಷ್ಟು ಕಾಲ ಏನು ಕತ್ತೆ ಕಾಯ್ತಾ ಇದ್ರಾ, ಮಣ್ಣು ತಿಂತಾ ಇದ್ರಾ? ಬಂಗ್ಲೆ ಗುಡ್ಡದಲ್ಲೇ ಅಸ್ಥಿಪಂಜರವೋ ಇನ್ನೊಂದೋ ಮಗದೊಂದೋ ಎಲ್ಲವೂ ಅದರ ನಿಧಿ ಇದೆ ಅಂತಾದರೆ ಚಿನ್ನಯ್ಯನನ್ನು ಯಾಕೆ ತಂದ್ರಿ, ಬುರುಡೆಯನ್ನು ಯಾಕೆ ತಂದ್ರಿ? ಚಿನ್ನಯ್ಯನ ನಾಟಕವನ್ನು ನಮ್ಮ ತೆರಿಗೆ ಹಣದಲ್ಲಿ ಯಾಕೆ? ಎಷ್ಟು ಲಾಸು? ಯಾವ್ಯಾವ ಕತೆಗಳು, ಯಾವ್ಯಾವ ಪಾತ್ರಗಳು? UDR ಕೇಸನ್ನು ಮತ್ತೆ ಓಪನ್ ಮಾಡಿ, ಅದು ಕೊಲೆ, ತಿಮರೋಡಿಯ ಮತ್ತೊಂದು ಕೇಸು, ಹತಾಶೆಯ ಪರಮಾವಧಿ. ಧರ್ಮಸ್ಥಳ ಹೆಗಡೆಯವರಿಗೆ ಯಾವ್ಯಾವ ಶಬ್ದವನ್ನು ಬಳಸಿದ್ರಿ? SITಯ ತನಿಖೆಗೆ MD Sameer ನಿಮ್ಮ ಎಂಟ್ರಿ ಹೇಗಿತ್ತು? ನಿಮ್ಮ ಒಡನಾಟ ಯಾರೊಟ್ಟಿಗೆ? ಎಂತೆಂಥ ಫೋಟೋಗಳು ಮಾಡಿದ್ದುಣ್ಣೋ ಮಾರಾಯ. ಇದೇ ಮಾತನ್ನ ದರ್ಶನ್ಗೂ ಹೇಳಿದ್ದೆ ನಾನು. ಸಮೀರ್, ನೆನಪಿಡಿ, ನಮ್ಮ ಶ್ರದ್ಧಾ ಕೇಂದ್ರ ಕೇವಲ ಕಲ್ಲಿನ ಮೂರ್ತಿ ಅಲ್ಲ, ನೆನಪಿಡಿ. ನಮ್ಮ ಭಕ್ತಿ ಭಾವ, ನಮ್ಮ ಸನಾತನತೆ, ನಮ್ಮ ಪರಂಪರೆ, ನಮ್ಮ ಆರಾಧನಾ ಸಂಸ್ಕೃತಿ ಏನು ಅನ್ನುವುದು ಮನೆಯಿಂದ ಬೀದಿಗೆ ಬಂದಾಗ, ಬೀದಿಯಿಂದ ಕಾರಿಗೆ ಬಂದಾಗ, ಕಾರಿನಲ್ಲಿ ಕೂತು ಇವತ್ತು ಇಡೀ ಗದ್ಗದಿತರಾಗಿ ಮೋಸ ಹೋದೆ, ನಂಬಿದವರು ಕೈಕೊಟ್ರು, ಈ ಎಲ್ಲ ಮಾತುಗಳನ್ನಾಡ್ತಾ ನನಗೆ ಸಿಂಪತಿ ಬೇಡ, ಇನ್ಯಾಕೆ ವಿಡಿಯೋ ಮಾಡಿದ್ರಿ? ವಿಡಿಯೋ ಮಾಡಿದ್ರ ಉದ್ದೇಶ ಏನು? ಸಿಂಪತಿ ಬೇಡ ಅಂತಾದರೆ ಸಿಂಪಲ್ ಆಗಿ ಬಾಯಿ ಮುಚ್ಕೊಂಡು ಕೂತ್ಕೊಳ್ಬೋದಿತ್ತಲ್ಲ, ಯಾಕೆ ಮಾಡಿದ್ರಿ ವಿಡಿಯೋನ? ಇನ್ನೊಬ್ಬರ ಮೇಲೆ ಕೆಸರೆರಚುವಾಗ, ಇನ್ನೊಬ್ಬರ ಮೇಲೆ ಆರೋಪ ಹೊರಿಸುವಾಗ ಏನು ಟೈಮ್ ಲೈನು, ಏನು ಕಲರು, ಅನನ್ಯ ಭಟ್ಟನ ವಿವರಣೆ ಏನು ನಿಮ್ಮದು?
ಧರ್ಮಸ್ಥಳ ಹಾರರಲ್ಲಿ ಸೌಜನ್ಯ ಕೇಸಲ್ಲಿ ಏನು ಐ ವಿಟ್ನೆಸ್ ಥರನೇ AI video ಮಾಡಿದ್ರಿ? ಇಡೀ ಸಮಾಜದಲ್ಲಿ ಒಂದು ಉತ್ಪಾತವನ್ನೇ ಎಬ್ಬಿಸ್ಬಿಟ್ರಿ. ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಕರುಳು ಮಿಡಿತದೆ ನಿಮಗೆಲ್ಲ. ಅನ್ಯಾಯದ ವಿರುದ್ಧ ಸತ್ಯವಾಗಿ ನಿಷ್ಠವಾಗಿ ಹೋರಾಟ ಮಾಡುವವರ ಪ್ರತಿಯೊಬ್ಬರ ಪರಿಸ್ಥಿತಿ ಇದೆ ಅಂತ ಕನ್ಕ್ಲೂಷನ್ ಬರ್ತೀರಿ. ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ನಿಮಗೆ ನೋವಾಗತ್ತೆ ಅಲ್ಲ? ನೇಹ, ಅಂಜಲಿ, ನಿಮ್ಮದೇ ಸಹೋದರರು ಅತ್ಯಾಚಾರ ಮಾಡಿದ್ದು, ಕೊಂದದ್ದು. ಆವಾಗೆಲ್ಲ ಹೋಗಿತ್ತು ನಿಮ್ಮ ಇದೇ ಬುದ್ಧಿ? ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ತುಡಿಯುವ ನಿಮ್ಮ ಬುದ್ಧಿ ಎಲ್ಲಿ ಹೋಗಿತ್ತು? ಬೆಳಗಾವಿಯಲ್ಲಿ ಧರ್ಮ ಪ್ರಚಾರಕ ವ್ಯಕ್ತಿ 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ್ನಲ್ರಿ ಮಿಸ್ಟರ್ ಸಮೀರ್, ಅದು ಹೆಣ್ಣಲ್ವಾ? ಆ ಹೆಣ್ಮಗಳಿಗೆ ಅನ್ಯಾಯ ಆಗ್ಲಿಲ್ವಾ? ಯಾಕೆ ವಿಡಿಯೋ ಮಾಡಿಲ್ಲ? ಯಾಕೆ? ಮದ್ದೂರಿನಲ್ಲಿ ನಡೆದ ಘಟನೆ, ನಿಮಗೆ ಮತನಂಬಿಕೆ ಇದೆ, ನಿಮಗೆ ದರ್ಗಾಕ್ಕೆ ಹೋದಾಗ ಶಾಂತಿ ಸಿಗತ್ತೆ, ಎಲ್ಲವೂ ಸತ್ಯ, ಹೌದು. ಅವರವರ ಮತನಂಬಿಕೆಗಳು ಅವರವರಿಗೆ ಬಹಳ ಶ್ರೇಷ್ಠವಾಗಿರತಕ್ಕದ್ದು. ನಮಗೆ ನಮ್ಮ ದೇವಸ್ಥಾನಗಳು, ನಮ್ಮ ಮೂರ್ತಿಗಳು, ನಮ್ಮ ಶ್ರದ್ಧಾ ಕೇಂದ್ರಗಳು ಹಾಗೆ. ಸೌಜನ್ಯನ ಬಗ್ಗೆ AI video ಮಾಡುವವರು ಅದರ ಆರಂಭದಲ್ಲೇ ದೇವಸ್ಥಾನದ ಅಸ್ತಿತ್ವ ಬಗ್ಗೆ ಯಾಕೆ ಮಾತಾಡಿದ್ರಿ? ಧರ್ಮಸ್ಥಳದ್ದು, ಧರ್ಮಸ್ಥಳ ಹೆಗಡೆಯವರಿಗೆ ಹೊಸ ಹೊಸ ವಿಶೇಷಣವನ್ನ ಹೇಗೆ ಆರೋಪಿಸಿದ್ರಿ? ಎಲ್ಲಿದೆ ನಿಮ್ಮ ಹತ್ರ ಸಾಕ್ಷಿ? ಎಲ್ಲಿದೆ ನಿಮ್ಮ ಹತ್ರ ದಾಖಲೆ? ಈಗ ಅನ್ನಿಸ್ತಾ ಇದೆಯಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತ ಅಥವಾ ಬುದ್ಧಿಹೀನ ಆಯ್ತಾ? ಮತಿಗೇಡಿತನಕ್ಕೊಂದು ಮಿತಿ ಇರಬೇಕಲ್ಲ. ಯಾವ ಕ್ಷೇತ್ರ ಅದು, ಏನು ಕತೆ? ಇವತ್ತಿನವರೆಗೆ ನಿಮ್ಮ ನಕಲಿ ಗ್ಯಾಂಗಿನಿಂದ ಒಂದೇ ಒಂದು ಪ್ರೂವ್ ಮಾಡ್ಲಿಕ್ಕಾಗಿಲ್ಲಲ್ಲ, ಒಂದೇ ಒಂದು. SIT ತನಿಖೆ ಒಂದು ಹಂತದಲ್ಲಿ ಮುಗಿತಾ ಇದೆಯೋ ಅಥವಾ ಇನ್ನೊಂದು ಬಂಗ್ಲೆ ಗುಂಡದಿದ್ದ ಆರಂಭ ಆಗ್ತಾ ಇದೆಯೋ, ಹೊಸ ಹೊಸ ನಾಟಕಗಳು, ಪಾತ್ರಧಾರಿಗಳು ಹುಟ್ಕೊಳ್ತಾ ಇದ್ದಾರೋ?
ಕಾಂಗ್ರೆಸ್ ಸರ್ಕಾರ ಆರಂಭದ ಶೂರತ್ವದ ಒಂದು ರೀತಿ ನೀತಿಗಳಲ್ಲಿ SIT ಆರಂಭ ಮಾಡಿ ಹೊರಟ ರೀತಿಯನ್ನು ನೋಡಿದರೆ, SIT ಕೂಡ ಅದರ ತನಿಖೆಯ ವೇಗ ಆವೇಗವನ್ನು ಗಮನಿಸಿದರೆ ಈಗ ಸ್ಥಾಗಿತ್ಯಗೊಂಡಿದೆಯಲ್ಲ. ಪ್ರಾಯಶಃ SIT ಅವರ ಅಧಿಕಾರಿಗಳ ಕೈಕಾಲನ್ನು ಕಟ್ಟಾಕಿ ನಮ್ಮ ಆಜ್ಞೆ ಬರುವಲ್ಲಿವರೆಗೂ ನಿಮ್ಮ ಈ ನಾಟಕ ಮುಂದುವರಿಯಲಿ ಅಂತೇನಾದರೂ ಶಂಕದಿಂದ ತೀರ್ಥ ಬಂದಿದೆಯೇನೋ ಗೊತ್ತಿಲ್ಲ, ಅಥವಾ ತೀರ್ಥ ಬರೋದಕ್ಕಾಗಿ ಕಾಯ್ತಾ ಇದ್ದಾರಲ್ಲೋ ಅದು ಗೊತ್ತಿಲ್ಲ. ಅರೆಸ್ಟ್ ಮಾಡಬೇಕಾದವರನ್ನ ಬೀದಿಯಲ್ಲಿ ಬಿಟ್ಟು ಚಂದ ನೋಡ್ತಾ ಇದ್ದಾರಲ್ಲ. ಈಗ ಸಮೀರನಿಗೆ ಅರ್ಥ ಆಗ್ತಾ ಇದೆ, ಓಹೋ, ನಾನು ಹಾವು ಅಂತ ಪ್ರದರ್ಶನ ಮಾಡಿದ್ದು ಹಗ್ಗ. ನಮ್ಮ ದರಿದ್ರರು ಯೂಟ್ಯೂಬ್ ನೋಡಿದ್ರು AI ಸಮೀರ್ನ ಇಡೀಯದಾದ ಹಾವ ಭಾವ, ತುಟಿಯ ಚಲನೆ, ಅವನ ಬೆಳ್ಳಗಿನ ಮುಸುಡು ಎಲ್ಲವನ್ನ ನೋಡಿದರು, ಮರಳಾದರು. ಅವರಿಗೂ ಅದು ಹಾವು ಅಂತಲೇ ಅನ್ನಿಸ್ತು, ಹಗ್ಗ ಅಂತ ಅನ್ನಿಸ್ಲಿಲ್ಲ. ಈಗ ಅನ್ನಿಸ್ತಾ ಇದೆ. ಆದರೆ ಈಗ ಹಾವು ಅಂತ ಅನಿಸಿದ್ದು ಹಗ್ಗ ಆಗಿದೆ, ಹಗ್ಗ ಅಂತ ಅನಿಸಿದ್ದು ಹಾವಾಗಿದೆ ಅಷ್ಟೇ. ಮನೆ ಇಲ್ಲ, ಆದರೆ ಮನಿ ಇಲ್ಲ ಅನ್ನೋದನ್ನು ನೀವು ಹೇಳೋದಲ್ಲ ಸಮೀರ್. ತನಿಖೆ ಮುಂದುವರೆದಿದೆ, ತನಿಖೆಯ ಫಲಶ್ರುತಿ ಇನ್ನೂ ಬಂದಿಲ್ಲ, ಬೇರೆ ಬೇರೆ ಮಜಲುಗಳಲ್ಲಿ ತನಿಖೆ ಆಗ್ತಾ ಇದೆ. ಅನನ್ಯ ಭಟ್, ಸುಜಾತಾ ಭಟ್ಟನ ಆ ಒಂದು ಕಣ್ಣೀರ ಕಥೆಯನ್ನು ಕೇಳಿ ನಾನು ಮರುಗಿದೆ, ಕರಗಿದೆ, ಆ ಕಾರಣಕ್ಕಾಗಿ ವಿಡಿಯೋ ಮಾಡಿದೆ. ಈಗ ಅದೇ ಸುಳ್ಳು ಅಂತಿದ್ದಾರೆ, ನಾನೇನು ಮಾಡಲಿ? ನೀವೇ ಮಾಡಬೇಕಾದದ್ದು. ಅದಕ್ಕೆ ಸಾಕ್ಷಿಯನ್ನು ಒದಗಿಸಬೇಕಾದವ್ರು ನೀವೇ, ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾದದ್ದು ನೀವೇ. ಹುಟ್ಟದೇ ಇರುವ, ಇಲ್ಲದೇ ಇರುವ ಅನನ್ಯ ಭಟ್ಟನ್ನ ಚಿತ್ರಿಸಿ, ಸೃಷ್ಟಿಸಿ, ಧರ್ಮಸ್ಥಳದ ದೇವಸ್ಥಾನದ ಬಾಗಲಲ್ಲಿ ನಿಲ್ಲಿಸಿ, ಅವರ ಫ್ರೆಂಡ್ಸ್ಗಳನ್ನೆಲ್ಲ ಮನೆಗೆ ಬಟ್ಟೆ ತರಲಿಕ್ಕೆ ಕಳಿಸಿ, ಒಂದು ಬಟ್ಟೆಯ ಕಲರ್ನಿಂದಲೇ ಊರಿನ ಇಡೀ ಚಿತ್ರಣವನ್ನು ಕೊಡುವಂಥ AI Sameer, Sujata Bhat ಇರ್ಬೋದು, ಅದರ ಆಚೆಯವರಿರ್ಬೋದು, ಕಣ್ಣೀರಿರ್ಬೋದು, ರಕ್ತವೇ ಇರ್ಬೋದು. ಏನದು, ಹೇಗದು, ಸಾಕ್ಷಿಗಳೆಲ್ಲಿದೆ, ಸರ್ಟಿಫಿಕೇಟ್ ಇದೆಯಾ, ಜನನ ಮರಣದ ಪತ್ರ ಆದರೂ ಇದೆಯಾ, ಒಂದು ಕನಿಷ್ಠ ಮಟ್ಟದ ಫೋಟೋ ಆದರೂ ಇದೆಯಾ? ಪ್ರತಿ ಒಂದು ನಕಲಿ ಅಲ್ರಿ, ಪ್ರತಿ ಒಂದು ಸುಳ್ಳಲ್ರಿ, ನಿಮ್ಮ ಇಡೀ AI ವಿಡಿಯೋವೇ ಬೋಗಸ್ಸು. ಇದಕ್ಕೇನು ಹೆಸರಿಟ್ರಿ? ಪತ್ರಿಕೋದ್ಯಮ.
ಪತ್ರಿಕೋದ್ಯಮ. ಅನುಭವಿ ಪತ್ರಕರ್ತ ಈಗಾಗಲೇ ತನ್ನ ಮಾತು, ಮಥನ, ಓದು, ಜ್ಞಾನ ಇವೆಲ್ಲದರ ಮೂಲಕ ತನ್ನದೇ ಆದಂಥ ಒಂದು ದಾರಿಯನ್ನು, ಮಾರ್ಗವನ್ನು ಸೃಷ್ಟಿಸಿಕೊಂಡಂಥ ಒಬ್ಬ ಸನಾತನಿ ಅಜಿತ್ ಹನುಮಕ್ಕನವರು. ನೀವೇನಂದ್ರೆ ಅವರಿಗೆ ಕನಿಷ್ಠ ಮಟ್ಟದ ಪತ್ರಿಕೋದ್ಯಮದ ಒಂದು ಜ್ಞಾನ ಆದರೂ ಬೇಡವೇ? ಒಬ್ಬರನ್ನು ಸಂಪರ್ಕಿಸುವುದು ಹೇಗೆ ಅನ್ನುವಂಥ ಕನಿಷ್ಠ ಮಟ್ಟದ ಜ್ಞಾನ ಬೇಡವೇ? ಈಗ ಅದೇ ಮಾತನ್ನ, ಅದೇ ವಿಡಿಯೋವನ್ನ ನಿಮ್ಮ ಕಾರಲ್ಲೇ ಕೂತ್ಕೊಂಡು ಒಂದ್ಸರಿ ನೋಡಿ ಸಮೀರ್, ಏನನ್ನಿಸ್ತದೆ ನಿಮಗೆ? ಇದು ಉದ್ದಟತನ ಅಂತ ಅನಿಸೋದಿಲ್ವಾ? ಅಹಂಕಾರ ಅಂತ ಅನಿಸೋದಿಲ್ವಾ? ನಿಮ್ಮ ಅನನುಭವಿಯ ಪ್ರಲಾಪ ಅಂತ ಅನಿಸೋದಿಲ್ವೇ ನಿಮಗೆ? ಅನಿಸಿದರೆ ಏನು ಲಾಭ? ಸುಳ್ಳಿನ ಮೂಲಕ ಸೌಧವನ್ನು ಕಟ್ಟಿದ್ರಿ, ಆ ಸೌಧ ಕುಸಿದು ಬಿದ್ದಿದೆ. ನೀವೇ ಕಟ್ಟಿದ ಸೌಧ, ಅದಕ್ಕೆ ಪ್ರೊಫೆಷನಲಿಸಂ, ವೃತ್ತಿಪರತೆಯ ಒಂದು ಮಹಾ ಕವಚವನ್ನು ತೊಡಗಿಸ್ಲಿಕ್ಕೆ ಹೊರಟ್ರಿ. ಹುಟ್ಟು ಮೂರು ಸೋಮವಾರ ಆಗಲಿಲ್ಲ. ಪತ್ರಿಕೋದ್ಯಮದ ಪಾಠ ಮಾಡ್ತಿದ್ರಿ ಯಾರಿಗೆ? ನಮ್ಮಂಥವರಿಗೆ, ಅಜಿತ್ ಅಂತವರಿಗೆ. ಹಿಂದೊಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾವೇನು ಮಣ್ಣು ಹೊತ್ತದ್ದ, ಸಗಣಿ ಹೊತ್ತದ್ದ ಏನು ಅಂತ ಕೇಳಿದ್ದೆ ನಾನು. ಮನೆ ಇಲ್ಲ, ಮಠ ಇಲ್ಲ, ಸೂರಿಲ್ಲ, ಯಾರ ಕಾರಣ? ಯಾರು ಕಾರಣ? ಬಹುಶಃ ಪತ್ರಿಕೋದ್ಯಮದ ಮಾಧ್ಯಮದ ಚರಿತ್ರೆಯಲ್ಲಿ AI ತಂತ್ರಜ್ಞಾನದಂಥ ಒಂದು ಆವಿಷ್ಕೃತವಾದಂಥ ಒಂದು ಟೂಲನ್ನು ಬಳಸ್ಕೊಂಡು ಪತ್ರಿಕೋದ್ಯಮದ ಹೆಸರಿನಲ್ಲಿ ನಿಮ್ಮ ಹಾಗೆ ಸುಳ್ಳು ಹೇಳಿ ಸುಳ್ಳು ವಿಡಿಯೋ ಮಾಡಿದಂಥ ಇನ್ನೊಬ್ಬ ಪತ್ರಕರ್ತ ಇರಲಾರ, ಮುಂದೆ ಬರಲೂ ಆರ. ಎಂಥ ಭಂಡ ಧೈರ್ಯ ಅದು! ಯಾವುದೇ ನೆಲೆ ಇಲ್ಲ, ಯಾವುದೇ ಸಾಕ್ಷಿ ಇಲ್ಲ, ಯಾವುದೇ ದಾಖಲೆಗಳಿಲ್ಲ, ಎಲ್ಲವನ್ನೂ ಸೃಷ್ಟಿ ಮಾಡುವಂಥ ನಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ. ಅದು ಸೌಜನ್ಯಕ್ಕೆ, ಸಾಕ್ಷಿ ಪ್ರಜ್ಞೆಗೆ, ಸನಾತನತೆಗೆ ಇಟ್ಟಂಥ ಬಹಳ ದೊಡ್ಡ ಹೆಸರು ಅಹಂ ಬ್ರಹ್ಮಾಸ್ಮಿ. ಆದರೆ ಅಹಂಕಾರದಲ್ಲಿ ಬಳಸಿದಾಗ ಏನಾಗತ್ತೆ ಅನ್ನೋದಕ್ಕೆ ನೀವು ಸಾಕ್ಷಿ. ನಿಮ್ಮ ಇವತ್ತಿನ ಈ ಪ್ರಲಾಪ, ಇವತ್ತಿನ ಈ ವಿಡಿಯೋ, ಇವತ್ತಿನ ನಿಮ್ಮ ಅಳಲು, ಇವತ್ತಿನ ನಿಮ್ಮ ಈ ಅಸಹಾಯಕತೆ, ಇದು ಯಾವುದೂ ಅನುಕಂಪಕ್ಕೆ ಯೋಗ್ಯವಾದದ್ದಲ್ಲ. ಇದೆಲ್ಲವೂ ನೀವೇ ಸೃಷ್ಟಿಸಿಕೊಂಡದ್ದು.
ಏನು ಪ್ರಚಾರದ ಹುಚ್ಚ? ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರವನ್ನು ಮುಟ್ಟಿ ನಾನು ಬಹಳ ದೊಡ್ಡ ಇಂಟರ್ನ್ಯಾಷನಲ್ ಫಿಗರ್ ಆಗ್ತೇನೆ ಅನ್ನುವಂಥ ಭ್ರಮೇನ? ಅಣ್ಣಪ್ಪ ಯಾರು, ಧರ್ಮಸ್ಥಳ ಏನು ಅಂತ ಗೊತ್ತಾಯ್ತಲ್ಲ ಈಗ. ನಮ್ಮ ದೇವರು, ನಮ್ಮ ದೈವ, ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ, ನಮ್ಮ ಸನಾತನ ನೆಲೆ ಮುಟ್ಟಿದರೆ ಏನಾಗತ್ತೆ ಅಂತ ಈಗ ಅರ್ಥ ಆಯ್ತಾ? ನಾವು ಆ ತಪ್ಪನ್ನು ಮಾಡಿಲ್ಲ. ನಾವು ನಿಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಮುಟ್ಲಿಕ್ಕೆ ಬಂದಿಲ್ಲ. ಅಲ್ಲಿ ಬಹಳಷ್ಟು ಅನ್ಯಾಯಗಳು ನಡೀತಾ ಇದೆ. ನಿಮ್ಮವರೇ ಹೊರಗಡೆ ಆಗ್ತಾ ಇದ್ದಾರೆ. ತಮ್ಮ ತಮ್ಮ ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ ಆ ಹೆತ್ತವರೇ ಹೋಗಿ ಚಪ್ಪಲಿಯಲ್ಲಿ ಹೊಡೆದು ಪಬ್ಲಿಕ್ಕಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಅದು ನಿಮಗೆ ಕಣ್ಣಿಗೆ ಕಾಣೋದಿಲ್ಲ, ಅವ್ರ ಹೆಣ್ಮಕ್ಳಾಗೋದಿಲ್ಲ. ಈಗ ಮನೆ ಇಲ್ಲ, ಅಲೆದಾಡ್ತಾ ಇದ್ದೇನೆ, ನಂಬಿದವರು ಕೈ ಕೊಟ್ಟರು, ನಂಬಿ ಅಂತ ಯಾರು ಹೇಳಿದರು? ನಾನೇ ಸಾಕ್ಷಿ ಪ್ರಜ್ಞೆ ಅನ್ನುವ ರೀತಿಯಲ್ಲಿ ಪ್ರತಿಯೊಂದು ವಿಡಿಯೋವನ್ನು ಮಾಡಿಬಿಡುವಾಗ ಈ ಒಂದು ಇಂಟ್ಯೂಷನಲ್ಲಿ ಅಂತರಂಗದ ಆ ಒಂದು ಮಾತು, ಆ ದನಿ ನಿಮಗೆ ಎಚ್ಚರಿಸಿಲ್ವಾ? ಎಲ್ಲರನ್ನು ಎಚ್ಚರಿಸ್ತದೆ ಅಂತ ನಾನು ನಂಬಿದವನು. ಈಗೇನು ಮಾಡಿ ಏನು ಪ್ರಯೋಜನ? ಇಡೀ ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ರಿ. ಇಡೀ ಸಮಾಜದಲ್ಲಿ ಒಂದು ಇಡಿಯದಾದ ಉತ್ಪಾತವನ್ನು ಹುಟ್ಟುಹಾಕಿದ್ರಿ. ಇಡೀ ಹಿಂದೂ ಸಮಾಜದ ಮನಸ್ಸನ್ನು ಕ್ಷುದ್ರಗೊಳಿಸಿದ್ರಿ. ಅದನ್ನು ಸಂಪೂರ್ಣವಾಗಿ ನಾಶಗೊಳಿಸುವ ಪ್ರಯತ್ನ ಮಾಡಿದ್ರಿ. ಧರ್ಮಸ್ಥಳ ಹೆಗ್ಗಡೆಯವರ ಮೇಲೆ ನಾಳೆ ಕಾನೂನಿನ ಪ್ರಕ್ರಿಯೆ ಆಗಲಿ, ತಪ್ಪಿತಸ್ಥರಾದರೆ ಅವರಿಗೆ ಶಿಕ್ಷೆ ಆಗಲಿ, ಯಾರೂ ಕಾನೂನಿಗಿಂತ ದೊಡ್ಡವರಲ್ಲ. ಆದರೆ ನಿಮ್ಮತ್ರ ಯಾವುದೇ ಒಂದು ಪುಟಗೋಸಿ, ಒಂದೇ ಒಂದು ಸಾಕ್ಷ್ಯ, ದಾಖಲೆ ಏನೂ ಇಲ್ಲದೇನೆ ಕಾವಂದರನ್ನ ಕಾಮಾಂಧರು ಅಂದ್ರಿ, ನಕಲಿ ದೇವಮಾನವ ಅಂದ್ರಿ. ಆ ವ್ಯಂಗ್ಯದ ನಗು ಏನು, ಆ ದಾಷ್ಟ್ಯ ಏನು, ಆ ದರ್ಪ ಏನು? ಇಡೀ ಸಮಾಜದ ಆ ನಂಬಿಕೆಯ ನೆಲೆಯ, ಅದರ ಸುತ್ತ ಮಡುಗಟ್ಟಿದ, ಅದರ ಸುತ್ತ ಹರಳುಗಟ್ಟಿದ ನಮ್ಮ ಒಂದು ಆರಾಧನಾ ಸಂಸ್ಕೃತಿಯನ್ನೇ ಸಂಪೂರ್ಣವಾಗಿ ನಾಶ ಮಾಡಿತ್ತು ನಿಮ್ಮ ವಿಡಿಯೋ. ಅದೇ ನಿಮ್ಮ ಉದ್ದೇಶ ಆಗಿತ್ತು. ಆದರೆ ಈಗ ಏನಾಯಿತು? ಕಾಲಾಯ ತಸ್ಮೈ ನಮಃ. ಕಾಲ ಯಾರನ್ನೂ ಸ್ಪೇರ್ ಮಾಡುವುದಿಲ್ಲ, ನೆನಪಿಡಿ. ಕಾಲ ಯಾರನ್ನೂ ಕಾಯುವುದಿಲ್ಲ, ಕಾಲ ಯಾರನ್ನೂ ಬಿಡುವುದು ಇಲ್ಲ.
ಧರ್ಮಸ್ಥಳವನ್ನು ಮುಟ್ಟಿದರೆ, ಅಣ್ಣಪ್ಪನನ್ನು ಮುಟ್ಟಿದರೆ ಅವನು ಎಂಥ ದೂತನೇ ಆದರೂ ಅವನ ಧಾತುವನ್ನು ಧರೆಗಿಳಿಸ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ. ಮನುಷ್ಯತ್ವವನ್ನು ಮೀರಿ, ಮಾನವೀಯತೆಯನ್ನು ಮೀರಿ, ಕರುಳಿನ ಮಿಡಿತವನ್ನು ಮೀರಿ ಮಾತಾಡ್ತಾ ಇದ್ದೇನೆ ಅಂತ ಭಾವಿಸಬೇಡಿ. ನಮಗೂ ನಿಮ್ಮ ಮಾತು ಕೇಳಿದಾಗ ಒಂದ್ಸರಿ ಚುರುಕು ಅನ್ನಿಸ್ತದೆ. ಆದರೆ ಮಾಡಿದ್ದು, ಈ ಸಮಾಜಕ್ಕೆ ಕೊಟ್ಟಿದ್ದು, ಈ ಸಮಾಜವನ್ನು ಹಾದಿ ತಪ್ಪಿಸಿದ್ದು, ಹಿಂದೂ ಧರ್ಮ ಒಂದು ಅಬ್ಬೆಪಾರಿ, ಯಾರು ಬೇಕಾದರೂ ಏನು ಬಂದು ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥ ನಿಮ್ಮ AI ವಿಡಿಯೋದ ಆ ಒಂದು ಇಡೀ ನಾಭಿಯ ಒಂದು ದಾಷ್ಟ್ಯದ ಆಶಯ ಟೇಕನ್ ಫಾರ್ ಗ್ರಾಂಟೆಡ್. ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು, ಧರ್ಮಸ್ಥಳವನ್ನು ಟಾರ್ಗೆಟ್ ಧರ್ಮಸ್ಥಳ ಅಲ್ಲ. ನಿಮ್ಮ ಇಡೀ ಗ್ಯಾಂಗು ಸಮಾಜದ ಎದುರು ಬೋರಲಾಗಿ ಬೆತ್ತಲಾಗಿ ಬಿದ್ದೋಯ್ತಲ್ರಿ. ಎಂಥ ಒಂದು ಇಡೀಯದಾದಂಥ ಶ್ರೀಮಂತ ಪರಂಪರೆ ಇರಬೇಕದು ಧರ್ಮಸ್ಥಳದ್ದು ಮತ್ತು ಅಣ್ಣಪ್ಪ ಸ್ವಾಮಿಯ ಆ ಪ್ರಭಾವದ ನೆಲೆ. ನೋಡ್ತಾ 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 ಇದ್ದಾಗಲೇ ನಿಮ್ಮೆಲ್ಲರ ಛದ್ಮವೇಷವನ್ನ, ಮುಖವಾಡವನ್ನ ಕಳಚಿ ಬಿಸಾಡಿತು. ಈಗ ಬಂಗ್ಲೆ ಗುಡ್ಡ ಹೊತ್ಕೊಂಡು ಕೂತಿದ್ದೀರಿ. ಅದಕ್ಕೂ ಬರುತ್ತೆ, ಅದಕ್ಕೂ ಕಾಲ ಇದೆ. ನೋಡಿ, ಹಿರಿಯರು ಒಂದು ಮಾತು ಹೇಳ್ತಾರೆ, ದುಡ್ದದ್ದು ಊಟ ಮಾಡ್ತೀಯೋ ಪಡೆದದ್ದು ಊಟ ಮಾಡ್ತೀಯೋ ಅಂತ. ಕೊನೆಗೂ ಮನುಷ್ಯ ಪಡೆದದ್ದನ್ನೇ ಊಟ ಮಾಡಬೇಕು. ಪಡೆದದ್ದು ಅಂದರೆ ಏನು? ನಾವು ಏನೇನು ಮಾಡ್ತೇವಲ್ಲ, ಯಾವ್ಯಾವ ದ್ರೋಹ, ಯಾವ್ಯಾವ ವಂಚನೆ, ಯಾವ್ಯಾವ ಮೋಸ, ಅದೆಲ್ಲದಕ್ಕೂ ಅದರದೊಂದು ಲೆಕ್ಕಾಚಾರ ಅಂತಿದೆಯಲ್ಲ. ಆ ಲೆಕ್ಕಾಚಾರದ ಪರಿಣಾಮ, ಫಲಶ್ರುತಿ ಇವತ್ತು ನಿಮ್ಮ ಮಾತಿನಲ್ಲೂ ಕೃತಿಯಲ್ಲೂ ವಾಸ್ತವದಲ್ಲೂ ಯಾವ ಜನರೆದುರು ನಾನೇ ಸಾಕ್ಷಿ, ನಾನೇ ದಾಖಲೆ, ನಾನೇ ಕಣ್ಣೋಟ, ನಾನೇ ಇದನ್ನು ಸಂಪೂರ್ಣ ನೋಡಿದ್ದೇನೆ ಅನ್ನುವಂಥ ದಾಷ್ಟ್ಯದಲ್ಲಿ AI video ಮಾಡಿ ಬಿಟ್ಟಿದ್ರಲ್ಲ, ಅದೇ ಮಾಧ್ಯಮದಲ್ಲಿ, ಅದೇ ಧ್ವನಿಯಲ್ಲಿ, ಅದೇ ನಿಮ್ಮ ತುಟಿಯ ಚಲನೆಯಲ್ಲಿ ಈಗ ನೀವು ನಿಮ್ಮ ಅಸಹಾಯಕತೆಯನ್ನು, ಸೋಲನ್ನು, ಸುಳ್ಳನ್ನು, ನಂಬಿಕೆಗಾದ ದ್ರೋಹವನ್ನು ಕೊನೆಗೂ ನೀವು ಕೋಟಿ ಕೋಟಿ ಜನರನ್ನು ನಂಬಿಸಿ ಈ ಸಮಾಜವನ್ನು, ಸಂಸ್ಕೃತಿಯನ್ನು, ಸನಾತನ ಧರ್ಮವನ್ನು, ನಮ್ಮ ನಂಬಿಕೆಯ ನೆಲೆಯನ್ನು ಸಂಪೂರ್ಣವಾಗಿ ಅದನ್ನು ಮಲಿನಗೊಳಿಸಿದ್ರಲ್ಲ.
ಆ ಶ್ರದ್ಧಾ ಕೇಂದ್ರದ ಮೇಲಿರುವ ಶ್ರದ್ಧೆಯನ್ನೇ ಕಂಪ್ಲೀಟ್ ಆಗಿ ಒರೆಸಿ ಹಾಕುವ ಪ್ರಯತ್ನ ಮಾಡಿದ್ರಲ್ಲ, ಅದಕ್ಕೆ ಸಿಕ್ಕ ಫಲ ಇದು, ಅದಕ್ಕೆ ಸಿಕ್ಕ ಪ್ರತಿಫಲ. ಕರುಣೆಗೋ ಅನುಕಂಪಕ್ಕೋ ಕ್ಷಮೆಗೋ ಅರ್ಹರಲ್ಲ ನೀವು. Never, no. ಮಾಡುವುದೆಲ್ಲ ಮಾಡಿ, ಮಾಡಬಾರದನ್ನೆಲ್ಲ ಮಾಡಿ, ನಮ್ಮ ಇಡೀ ಸನಾತನ ಧರ್ಮಕ್ಕೆ, ನಮ್ಮ ಶ್ರದ್ಧಾ ಕೇಂದ್ರಕ್ಕೆ, ನಮ್ಮ ಸಾಂಸ್ಕೃತಿಕ ಪರಂಪರೆಗೆ ಹಚ್ಚುವ ಮಲಿನವನ್ನೆಲ್ಲವನ್ನು ಹಚ್ಚಿ ಈಗ ಏನು ಹೇಳ್ತೀರಿ? ಆದರೂ ನೆನಪಿಡಿ ಸಮೀರ್, ನಿಮ್ಮ ಈ ಅಳಲಿನ ಪ್ರಲಾಪದ ವಿಡಿಯೋದ ಕೆಳಗಡೆ ಇರುವ ಕಮೆಂಟಲ್ಲೋ ಅಥವಾ ಎಲ್ಲೆಲ್ಲಿ ಇದೆಲ್ಲ ಬಳಸಿ ಚರ್ಚೆ ವಿಚರ್ಚೆ ಸಂವಾದ ಆಗಿದೆಯೋ ಮಾಧ್ಯಮಗಳಲ್ಲಿ, ಎಲ್ಲರೂ ಆಶ್ರಯದಾತರಾಗಿ ಮುಂದೆ ಬಂದದ್ದು ನೀವು ಯಾವ ಧರ್ಮದ ಮೇಲೆ, ಯಾವ ಸನಾತನ ನೆಲೆಯ ಮೇಲೆ, ಯಾವ ಶ್ರದ್ಧಾ ಕೇಂದ್ರದ ಮೇಲೆ ಮತ್ತು ಆ ಶ್ರದ್ಧೆ ಭಕ್ತಿಯಿಂದಲೇ ಬದುಕಿದ ಒಂದು ಸಮುದಾಯದ ಮೇಲೆ ನೀವೇನು ದಾಳಿ ಮಾಡಿದ್ರೋ, ಸುಳ್ಳಿನ ದಾಳಿ, ಹುಚ್ಚಿನ ದಾಳಿ, ಮತಿಭ್ರಮಿತ ದಾಳಿ, ಆ ದಾಳಿಗೆ ಒಳಗಾದ ಸಾಮಾಜಿಕರೇ ನಿಮಗೆ ಆಶ್ರಯವನ್ನು ಕೊಡ್ತೇನೆ ಬನ್ನಿ ಅಂತ ಕರೆದಿದ್ದಾರೆ. ಇದಕ್ಕಿಂತ ಹೆಚ್ಚು ನನ್ನ ಧರ್ಮದ ಬಗ್ಗೆ, ನನ್ನ ದೇಶದ ಬಗ್ಗೆ, ನನ್ನ ಅಸ್ಮಿತೆಯ ಬಗ್ಗೆ, ನನ್ನ ಸನಾತನ ನೆಲೆಯ ಬಗ್ಗೆ ಇನ್ನೇನು ಮಾತಾಡುವುದಿಲ್ಲ ನಾನು. ಅದು ಏನು ಅನ್ನುವುದನ್ನು ನಿಮಗೇ ಕಾಲ ತೋರಿಸಿಕೊಟ್ಟಿದೆ. ಯಾಕೋ ನಿಮ್ಮ ವಿಡಿಯೋವನ್ನು ನೋಡ್ತಾ ಆಡಲೇಬಾರದು ಅಂತಿತ್ತು, ಆಡಲೇಬೇಕು ಅಂತ ಅನಿಸಿತು, ಆದ್ದರಿಂದ ಆಡಿದ್ದೇನೆ. ನಮಸ್ತೆ.